ಕಾರ್ಯಕ್ರಮ ಕೊನೆಯ ಹಂತಕ್ಕೆ ಬಂದಿದೆ. ಈಗ ಗುರುಗಳಿಗೆಲ್ಲ ಮಾಲಾರ್ಪಣೆ ಕಾರ್ಯಕ್ರಮ ಇರುತ್ತೆ. ತದಾದ ನಂತರ ಎಲ್ಲರೂ ಬಂದು ಗುರುವಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೋಬೇಕು. ಅದಾದ ಮೇಲೆ ನಮಗೆ ಅನ್ನಪ್ರಸಾದ ಕಾರ್ಯಕ್ರಮ, ಭೋಜನ ಕೂಡ ಇರುತ್ತೆ. ಎಲ್ಲರೂ ಸವಿದು ಹೋಗ್ಬೇಕಂತ ಕೇಳ್ಕೊತಾ ಇದ್ದೇವೆ. ಹರಿ ಓಂ.
ಮೊದಲನೇದಾಗಿ
ಈಗ ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಈಶ್ವರಾನಂದ ಸ್ವಾಮಿಗಳಿಗೆ ಒಂದು ಮಾಲಾರ್ಪಣೆ ಮಾಡೋ ಮುಖೇನ ನಮ್ಮ ಈ ಭೂಮಾನಂದ ಭಾರತಿ ಆಶ್ರಮ ಟ್ರಸ್ಟ್ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಅವರಿಗೆ ಪೂ ಮಾಲಾರ್ಪಣೆ ಸ್ವಾಮಿ
ಈಶ್ವರಾನಂದ ಸ್ವಾಮಿಗಳಿಗೆ ಮಾಲಾರ್ಪಣೆ.
ನೋಡ್ಬೇಕು. మళ్ళా నమస్కారం చేసుకో స్వామికి ఇచ్చాడు. స్వామికి పూలార్ మైండా పూలార్ ఏయ్ నీకు ఏయ్ నమస్కారం చేసుకో. రా నువ్వురా, నువ్వే వెళ్తుందా? ఏ మీరిద్దరండి. నువ్వు ఆ కಡೆ ಹೋಗು ನೋಡಿ, ಅಲ್ಲಿ ಅಲ್ಲಿ ಹೋಗಿ. నమస్కారం చేసుకో, నమస్కారం చేసుకో. స్వామికి వచ్చే ఉండు, ఆడు చూడ లాస్ట్ లేదు పండ్లు ఇస్తామా, ఇంక నీకేముంది పండ్లు. రామస్వామి రామస్వామికి ఇచ్చే మాతాజీ
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಾಗಿ ಒಂದೆರಡು ಹಿತವಚನಗಳನ್ನು ಹೇಳಿದಂತಹ ನಮ್ಮ ರಾಮಸ್ವಾಮಿಗಳಿಗೆ ಈ ಫಲವನ್ನು ಕೊಟ್ಟು ಮಾಲಾರ್ಪಣೆ ಮಾಡುವ ಮುಖೇನ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
మాలయ్యాల మాలయ్యాల అది ఇట్లే మా బిడ్డదే, మా బిడ్డ ఒక దగ్గర ఉంటుంది. నమస్కారం కూడా వేద్దా నువ్వు వేసేసినాక మళ్ళీ వేసేది. మా ಗುರುಗಳೇ, ಇವತ್ತು ಕಾರ್ಯಕರ್ತರು ಇನ್ನೊಬ್ಬರು ಸಾಗರು ಫ್ಯಾಮಿಲಿ ಬಂದಿತ್ತು. ಅವರು ಎಲ್ಲಿದ್ರು ದಯವಿಟ್ಟು ಬರ್ಬೇಕು ಇಲ್ಲಿಗೆ ವೇದಿಕೆ ಹತ್ರ. ಸಾಗರು ಅವ್ರ ಕುಟುಂಬ ಪ್ಲೀಸ್. ಆమెకు మాతాజీ చూడండి, మాತಾಜಿ ಎಲ್ಲಿದ್ದಾರೆ ನೋಡು, ಬರ್ದಿದೆ ನೋಡು, ಮಾತಾಜಿ ನೋಡಲ್ಲ ತಗೋ. ಮಾತಾಜಿ ಅವರು, ಮಾತಾಜಿ ಅವರು
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಮರಿ ಮಾತಾಜಿಯವರು ಮೌನವಾಗಿದ್ದುಕೊಂಡು ನಮಗೆಲ್ಲರಿಗೂ ಆಶೀರ್ವಚನ ಮಾಡಿದ್ದಾರೆ.
ನೋಡು. ಮಾತಾ ಮಾ ಪೋಲಾರ್ తీసుకో, బట్టలు చేతి తీసుకోమమ్మా.
ಅವ್ರಿಗೂ ಈ ಒಂದು ಮಾಲಾರ್ಪಣೆ ಮಾಡುವ ಮುಖೇನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ.
ఇచ్చే
ಮಾತಾಜಿಗೆ
మీరిద్దరు ఆడే కూర్చుంటారా?
ಇನ್ನೊಂದಿದೆಯಲ್ಲ, ಇದು ಮಾತಾಜಿ.
రాండి, మీరు ఇద్దరు రావాలి. స్వామి స్వామి స్వామికి రామప్రియ మాతాజీ, మాತಾಜಿ ಇದ್ದಾರೆ ನೋಡಲ್ಲಿ, ಮಾತಾಜಿ ಕೊಡಿಲ್ಲ.
ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ರಾಮಪ್ರಿಯ ಮಾತಾಜಿಯವರು ಅವರ ವೃಂದದವರು ಬಂದು ನಮಗೆ ಹೆಚ್ಚಿನ ಸ್ಫೂರ್ತಿಯನ್ನ ಕೊಟ್ಟಿದ್ದಾರೆ.
ఇంకేమా ಫಸ್ಟ್ నువ్వు తీసుకో, అది పెట్టి పూలారం తీసుకో.
ಅವ್ರಿಗೂ ಸಹ ಒಂದು ಮಾಲಾರ್ಪಣೆ ಮಾಡೋ ಮುಖೇನ ಅನಂತ ಅನಂತ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
నిదానం, ఏం అవసరమేం లే, భయపడద్దండి కొంచెం. రా స్వామి ಹಾಂ, ಆಯ್ತು, ಎಲ್ಲರೂ ಸ್ವಾಮಿ నువ్వు నువ్వు స్వామికి
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆಶ್ರಮವಾಸಿಯಾಗಿರ್ತಕ್ಕಂಥ ಸ್ಥಿತಪ್ರಜ್ಞಾನಂದ ಸ್ವಾಮಿಗಳಿಗೂ ಸಹ ಈ ಒಂದು ಮಾಲಾರ್ಪಣೆ ಮಾಡಿ ಫಲವನ್ನು ಕೊಡುವ ಮುಖೇನ ಧನ್ಯವಾದಗಳು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಕೃಷ್ಣಾತ ಇದೆ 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 ಸಿದ್ಧಾತ್ಮಾನ ಸ್ವಾಮಿಗಳು ಗುರುಭಕ್ತಿ ಸ್ವಾಮಿಗಳು ನಿಜమైన ಗುರುಭಕ್తులు.
ನಮ್ಮ ಈ ನುಗ್ಗಲಾಪುರದ ಭೂಮಾನಂದ ಭಾರತೀಯ ಆಶ್ರಮದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಚಿದಾತ್ಮಾನಂದ ಸ್ವಾಮಿಗಳಿಗೂ ಒಂದು ಮಾಲಾರ್ಪಣೆ ಮಾಡುವ ಮುಖೇನ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎರಡು తీసుకో.
ಸಿದ್ಧಾರ್ಥ.
ఆడ నువ్వే స్వామి ఏ నువ్వు నువ్వే
ನಮ್ಮ ಕರೆಗೆ ಹೋಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರಿದ್ದು ಆಶೀರ್ವಾದವನ್ನು ನೀಡಿದಂತಹ ನಾಗಲಾಪುರದ ತೇಜಸ್ವಿನಿ ಶಿವಾಚಾರ್ಯ ಶಿವಾಚಾರ್ಯ ಸ್ವಾಮೀಜಿಯವರಿಗೂ ಈ ಮಾಲಾರ್ಪಣೆ ಮಾಡುವ ಮುಖೇನ ಅನಂತ ಅನಂತ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
తేజస్వి ತೇಜಸ್ವಿ ಲಿಂಗ ಶಿವಾಚಾರ್ಯ ಮಹಾಸ್ವಾಮಿ ನರೋತ್ತಮ ಸ್ವಾಮಿಗಳೇ ನರೋತ್ತಮ ಸ್ವಾಮಿಗಳು ಹೆಸರಿದೆ ನೋಡಿ, ಇದು ಹೆಸರು ನರೋತ್ತಮ ಸ್ವಾಮಿ ಕನ್ನಡ ನಾರಾಯಣ ಗುರುಗಳು ನರೋತ್ತಮ ಸ್ವಾಮಿಗಳು
ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಹಿತವಚನವನ್ನು ಕೊಟ್ಟಂತಹ ನರೋತ್ತಮಾನಂದ ಸ್ವಾಮೀಜಿಯವರಿಗೂ ಸಹ ಮಾಲಾರ್ಪಣೆ ಮಾಡುತ್ತಾ ಅನಂತ ಅನಂತ ಧನ್ಯವಾದಗಳನ್ನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ನಮ್ಮ ಗುರುಗಳಾದಂತಹ ನಾರಾಯಣ ಗುರುಗಳಿಗೂ ಸಹ ಮಾಲಾರ್ಪಣೆ ಮುಖೇನ ಧನ್ಯವಾದಗಳನ್ನು ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಅಶ್ವತ್ಥ ಸ್ವಾಮಿ తీసుకో
ಅಶ್ವತ್ಥ ಸ್ವಾಮಿಯವರಿಗೂ ಸಹ ಈ ಮಾಲಾರ್ಪಣೆ ಮಾಡುವ ಮುಖೇನ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇವೆ.
మళ్ళా ఏ ಅಲ್ಲಿ ಅಲ್ಲಿಟ್ಬಿಡು ಗುರುಗಳ.
ಒಂದು ನಿಮಿಷ.
ಗುರುವೇ ಗತಿಯನ್ನು ಮನವೇ, ತತ್ವ ಗುರುವಿನ ಪದಕ್ಕಿಂತ ಪೆರತೊಂದು ಘನವೇ, ಪೆರತೊಂದು ಘನವೇ, ಗುರುವೇ ಗತಿಯನ್ನು ಮನವೇ. ಮನವೇ ಇನ್ಮರುಳನಾಗಿರುವೆ, ಮೂಳೆ ನರ ಮಾಂಸತನುವ ತಾನೆಂಬುದು ತರವೇ, ಅರಿಯದೆ ಹಿಂದೆ ನೊಂದಿರುವೆ, ಮುಂದೆ ಕೊರತೆ ಇಲ್ಲದ ನಿಜ
నమస్కారం చేసుకోవచ్చు, ನಮಸ್ಕಾರ ಮಾಡ್ಕೋಬೋದು.
ಈಗ ಸಾಧಕರು ಮತ್ತು ಭಕ್ತರೆಲ್ಲ ಬಂದು ಗುರುಗಳಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೋಬೇಕು ಅಂತ ಕೇಳ್ಕೊತಾ ಇದ್ದೇವೆ.
ಚಂದದೊಳಿರುವೆ, ಆನಂದದೊಳಿರುವೆ, ಎನ್ನು ಮನವೇ.
పాల్గొంటుడే.